ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಅವಿನ್ಯೂ ರಸ್ತೆ, ಬೆಂಗಳೂರು, ಬೆಂಗಳೂರು ನಗರ ಜಿಲ್ಲೆ ನಗರ ಜಿಲ್ಲೆ ವತಿಯಿಂದ ಅರಮನೆ ಮೈದಾನದಲ್ಲಿ ಪೆವಿಲಿಯನ್ ಅಂತ ಈ ಈ ಮಂಟಪದಲ್ಲಿ ದಯವಿಟ್ಟು ಇವತ್ತು ನಾವು ಅಣ್ಣಮ್ಮ ದೇವಿ ಪ್ರತಿಷ್ಠಾಪನೆ, ಪ್ರತಿಭಾ ಪುರಸ್ಕಾರ, ವಯ ಹಿರಿಯ ಗುತ್ತಿಗೆದಾರರಿಗೆ ಪ ಸನ್ಮಾನ ಹಾಗೂ ರಸಸಂಜೆ ಕಾರ್ಯಕ್ರಮ ಹಾಗೂ ಇನ್ನಿತರೆ ಹಲವಾರು ಮಿಮಿಕ್ರಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಸದಸ್ಯರು, ನನ್ನ ನೆಚ್ಚಿನ ಬೆಂಗಳೂರು ಮತ್ತು ಗ್ರಾಮಾಂತರ ಎಲ್ಲ ಸದಸ್ಯರು ಇದು ಪಾಲ್ಗೊಂಡು ಇದನ್ನು ಸದುಪಯೋಗ ಉಪಯೋಗಿಸಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಇನ್ನು ಹತ್ತು ಹಲವಾರು ಕಾರ್ಯಕ್ರಮಗಳು ಬರ್ತವೆ. ಮುಂದೆ ನಾಳೆ ಭಾನು ಭಾನುವಾರ ಚಾಮುಂಡೇಶ್ವರಿಯ ಒಂದು ಮೆರವಣಿಗೆ ಇರ್ತದೆ, ಪ್ರಸಾದ ವಿನಿಯೋಗ ಇರ್ತದೆ, ವೆಜ್ಜು ನಾನ್ ವೆಜ್ ಎರಡೂ ಇರ್ತದೆ. ದಯವಿಟ್ಟು ಎಲ್ಲರೂ ಪಾಲ್ಗೊಳ್ಬೇಕು, ನನ್ನ ಕಳಕಳಿಯಿಂದ ಕೇಳ್ಕೊತೀನಿ. ಸದಸ್ಯರು ಯಾವುದೇ ಒಂದು ಪರ ವಿರೋಧ ಇಲ್ಲದೆ, ನಾವು ತಂಡ ಭೇದವಿಲ್ಲದೆ ಎಲ್ಲರೂ ಇನ್ವೈಟ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಪಾಲ್ಗೊಂಡು ಇದನ್ನು ಯಶಸ್ಸು ಮಾಡಿಕೊಡ್ಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ಅಧ್ಯಕ್ಷರಾದ ಯಾವ ಥರದ ಕೆಲಸಗಳು ಮಾಡ್ತಾರೆ ಬೆಂಗಳೂರು?
ನಮ್ಮ ರಾಜ್ಯಾಧ್ಯಕ್ಷರ ಕಡೆಯಿಂದ ಹಲವಾರು ಕಂಟ ಗುತ್ತಿಗೆದ ಗುತ್ತಿಗೆದಾರರಿಗೆ ಕಾಲ ಕಾಲಕ್ಕೆ ಬೇಕಂತ ಏನು ಕಾನೂನುಗಳಾಗಿರ್ಬೋದು ಅಥವಾ ಅವರ ಕೆಲಸ ಕಾರ್ಯಗಳಿಗೆ ತೊಡಕುಗಳಾಗ್ತಕ್ಕಂಥ ನಿವಾರಣೆಗಳಾಗಿರ್ಬೋದು, ಹಾಗೆ ಸಂಘದಲ್ಲಿ ಬದಲಾವಣೆ ಆಗ್ತಂಥ ಒಂದು ಕಾರ್ಯಕ್ರಮಗಳಾಗಿರ್ಬೋದು. ಇವರು ಇವತ್ತು ನಾನು ಇವತ್ತು ಈ ಕಾರ್ಯಕ್ರಮ ಮಾಡೋಕ್ಕೆ ಮೋಟಿವೇಟು ಅವ್ರದ್ದೇ, ನಮ್ಮ ರಾಜ್ಯಾಧ್ಯಕ್ಷತೆ. ಏನಿಲ್ಲ, ಅವರು ನಯ ನಾನು ಹಿಂದೆ ಇದ್ದೀನಿ, ನೀನು ನಡ್ರಿ ಬಂದೆ ಅಂತಾರೆ. ಅಂಥ ಅಧ್ಯಕ್ಷ ಇದ್ದರೆ ಇಂಥ ಫಂಕ್ಷನ್ನ ಒಂದಲ್ಲ ಈ ವರ್ಷ ವರ್ಷ ಒಂದೊಂದು ಮಾಡ್ಬೋದು, ದೊಡ್ಡ ವಿಷಯ ಅಲ್ಲ. ದಯವಿಟ್ಟು ಇಂಥ ಅಧ್ಯಕ್ಷ ಸಿಕ್ಕಿರೋದು ನಮ್ಮ ಪುಣ್ಯ. ನಾವು ಇಂಥ ಅಧ್ಯಕ್ಷನ ನಾವು ಮುಂದೆ ಪಡಿತೀವಿ ಅಂತ, ಇನ್ನು ಬೇರೆಯವರು ಬರ್ತಾರೆ ಅಂತ ನನ್ನ ನಂಬಿಕೆ ಇಲ್ಲ. ದಯವಿಟ್ಟು ಹೇಳ್ತೀನಿ ಕೇಳಿ, ಇದನ್ನ ಸದಸ್ಯರು ತಿಳ್ಕೋಬೇಕು. ಮುಂದೆ ಏನಾಗ್ತಿತ್ತೆ, ಹಿಂದೆ ಹೆಂಗಿತ್ತು ಸಂಘ, ಇವತ್ತು ಹೆಂಗಿದೆ, ಇವತ್ತು ಯಾವ ಮಟ್ಟದಲ್ಲಿ ನಮ್ಮ ಸಂಘ ಬೆಳೀತಾ ಇದೆ, ಯಾವ ಇದನ್ನ ಇದು ರೇಂಜಲ್ಲಿ ನಾವು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ಅದನ್ನ ತಿಳ್ಕೋಬೇಕು, ಸದಸ್ಯರು ಮನಗಂಡ್ಬೇಕು. ಇವತ್ತು ರಾಜ್ಯ ಸ- ರಾಜ್ಯಾಧ್ಯಕ್ಷರ ಒಂದು ಒಡನಾಟ, ಅವರ ಶ್ರಮ ಏನಿದೆ ನಾವು ನೋಡ್ತಾ ಇದ್ದೀವಿ, ದಿನನಿತ್ಯ ನೋಡ್ತಾ ಇದ್ದೀವಿ ಹೋರಾಟನ. ಅದನ್ನ ಗ- ಮನಗಂಡು ದಯವಿಟ್ಟು ಸದಸ್ಯರು ಇದನ್ನ ಏ- ಏನೇ ಇರಲಿ, ನಮ್ಮ ಮನಸ್ತಾಪಗಳು ಏನೇ ಇರಲಿ, ಯಾವುದೇ ಕಾರ್ಯಕ್ರಮ ಇರಲಿ, ಅವೆಲ್ಲ ಏನಿದ್ರು ದಯವಿಟ್ಟು ಎಲ್ಲರೂ ಪಾಲ್ಗೊಳ್ಳಿ, ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ನಾವು ನಾವೆಲ್ಲ ಒಂದೇ, ನಾವೆಲ್ಲ ಸಂಘದವರು ಒಂದೇ. ದಯವಿಟ್ಟು ನೀವು ಎಲ್ಲರೂ ಪಾಲ್ಗೊಳ್ಬೇಕು ಅಂತ ನಾನು ಕೇಳ್ಕೊತೀನಿ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ನಗರ ಜಿಲ್ಲಾ ಸಮಿತಿಯ ಒಂದು ನೇತೃತ್ವದಲ್ಲಿ ದಿನಾಂಕ ಹನ್ನೆರಡು, ಹದಿಮೂರು ಹಾಗೆ ಹದಿನಾಲ್ಕನೇ ತಾರೀಕು ಪ್ರಪ್ರಥಮ ಬಾರಿಗೆ ನಾಡದೇವತೆ ಅಣ್ಣಮ್ಮ ದೇವಿಯ ಒಂದು ಪ್ರತಿಷ್ಠಾಪನೆ ಮಾಡಿ ತಾಯಿಗೆ ಎಲ್ಲ ವಿದ್ಯುತ್ ಗುತ್ತಿಗೆದಾರರಿಗೆ ಒಳ್ಳೇದಾಗಲಿ ಅಂತ ಪೂಜೆಯನ್ನು ಮಾಡಿ ತಾಯಿಯ ಹೆಸರಲ್ಲಿ ಎಲ್ಲ ಗುತ್ತಿಗೆದಾರರ ಹೆಸರಲ್ಲಿ ಒಂದು ಅನ್ನದಾನವನ್ನು ಮಾಡಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಮೂರು ದಿನಗಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದರ ಮಧ್ಯೆ ನಮ್ಮ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿಯಲ್ಲಿ ತೇರ್ಗಡೆಯಾದಂಥ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಪ್ರತಿಭಾವಂತ ವಿದ್ಯುತ್ ಗುತ್ತಿಗೆದಾರರ ಮಕ್ಕಳನ್ನು ಸನ್ಮಾನ ಮಾಡಿಸೋದು ಮತ್ತು ನಮ್ಮ ಹಿರಿಯ ಗುತ್ತಿಗೆದಾರರಿಗೆ ನಾವು ಸನ್ಮಾನ ಮಾಡುವ ಮುಖಾಂತರ ಈ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಪ್ರಪ್ರಥಮ ಬಾರಿಗೆ ನಮ್ಮ ಸಂಘದ ಇತಿಹಾಸದಲ್ಲೇ ಏನು ಬೆಂಗಳೂರು ನಗರ ಜಿಲ್ಲೆ ಹಲವಾರು ವರ್ಷಗಳಿಂದ ಇದೆ, ಫಸ್ಟ್ ಟೈಮ್ ಈ ಥರ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಮೊದಲಿಗೆ ನಾನು ಆ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ಎಲ್ಲ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಸಂಘ ಏನು ನೂರ ಎರಡು ವರ್ಷದ ಸಂಘ, ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಮಾಡಬೇಕಾಗಿರೋ ಮೂಲ ಉದ್ದೇಶ ನಮ್ಮ ಸಂಘಟನೆಗೆ ಒಂದು ಸಂಘ ಒಂದು ಸಂಘಟನೆ ಆಗಬೇಕು, ಗುತ್ತಿಗೆದಾರರು ಒಬ್ರಿಗೊಬ್ರು ಪರಸ್ಪರ ಪರಿಚಯ ಆಗಬೇಕು ಅಂದರೆ ಇಂಥ ಕಾರ್ಯಕ್ರಮಗಳು ಬೇಕು. ಅದರ ಕಳೆದ ಭಾನುವಾರ ಮೈಸೂರಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದು, ಇವತ್ತು ಬೆಂಗಳೂರಲ್ಲಿದೆ, ಇದೇ ಮಂಗಳವಾರ ಚಿಕ್ಕಮಂಗ್ಳೂರಲ್ಲಿದೆ, ಹಾಗೆ ಇಪ್ಪತ್ತೇಳನೇ ತಾರೀಕು ಬೆಳಗಾಮಲ್ಲಿದೆ. ಹೀಗೆ ಪ್ರತಿ ಜಿಲ್ಲೆಗಳಲ್ಲೂ ನಮ್ಮ ಗುತ್ತಿಗೆದಾರರು ತುಂಬ ಸ್ಪಿರಿಟಿಂದ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಹಾಗೆ ವಿಶೇಷವಾಗಿ ಇಷ್ಟೆಲ್ಲ ಕಾರ್ಯಕ್ರಮಗಳ ಹಿಂದೆ ಸರ್ಕಾರದ ಗಮನವನ್ನು ಸೆಳೆಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಂಘದ್ದು ಈ ಒಂದು ಸಂಘ ಇದೆ, ಇಡೀ ರಾಜ್ಯದಲ್ಲಿ ಸಂಘಕ್ಕೆ ತನ್ನದೇ ಆದ ಒಂದು ಶಕ್ತಿ ಇದೆ. ನಲವತ್ತು ಲಕ್ಷಕ್ಕೂ ಅಧಿಕ ಜನ ಈ ವೃತ್ತಿಯನ್ನು ನಂಬಿ ಜೀವನವನ್ನು ಮಾಡ್ತಾ ಇದ್ದೀವಿ. ಅದನ್ನು ಸಹ ಸರ್ಕಾರಕ್ಕೆ ತಿಳಿಸೋದು, ಸರ್ಕಾರದಿಂದ ಏನೇನು ಸವಲತ್ತುಗಳು ಬರಬೇಕು ಸಂಘಕ್ಕೆ ಸದಸ್ಯರಿಗೆ ಅದನ್ನು ಕೊಡಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಈ ಕಾರ್ಯಕ್ರಮದ ಮುಖಾಂತರ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಎಲ್ಲ ಎಲ್ಲ ಸದಸ್ಯರು ನಿಮ್ಮ ಅಧ್ಯಕ್ಷತೆಯನ್ನು ಬಹಳ ವಿನಮ್ರವಾಗಿ ಅಂದರೆ ಅವರು ಹೊಗಳ್ತಾರೆ, ಅದಕ್ಕೆ ಏನು ಕಾರಣ ಸರ್?
ಕಾರಣ ಏನಿಲ್ಲ ಸರ್, ನಾವು ಒಂದು ಗುತ್ತಿಗೆದಾರರಲ್ಲಿ ಗುತ್ತಿಗೆದಾರರು ನಾವು.
ಈ ಅಧಿಕಾರ ಕೇವಲ ಮೂರು ವರ್ಷ ಇರ್ಬೋದು. ನಾವಿರುವಂಥ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಗುತ್ತಿಗೆದಾರರಿಗೆ ಹಾಗೂ ನಮ್ಮ ಗ್ರಾಹಕರಿಗೆ, ವಿಶೇಷವಾಗಿ ನಾವು ಗ್ರಾಹಕರಿಗೆ ಏನು ಇವತ್ತು ಅನಾನುಕೂಲಗಳಾಗಿದೆ, ನಮ್ಮ ತಂಡ ಬಂದ ತಕ್ಷಣ ನಿಮಗೆ ಗೊತ್ತಿರ್ಬೋದು, ನಾಲ್ಕೂವರೆ ವರ್ಷ ಹಲವಾರು ಕಟ್ಟಡಗಳಿಗೆ ವಿದ್ಯುತ್ ಸಂಪರ್ಕ ಇರಲಿಲ್ಲ, ವಾಸ ದೃಢೀಕರಣ ಪತ್ರ ಬೇಕು ಅಂತ. ಹಿಂದೆ ಇದ್ದಂಥ ಸರ್ಕಾರವನ್ನು ನಾವು ಅಪ್ರೋಚ್ ಮಾಡಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಮಾಡಿ ವಾಸ ದೃಢೀಕರಣ ಪತ್ರವನ್ನು ರದ್ದು ಮಾಡಿಸಿದಂಥ ಸಂಘ ಇದು ನಮ್ಮ ಕೆ ಎಸ್ ಎಲ್ ಇ ಸಿ. ಹಾಗೆ ಇನ್ನೊಂದು ವಿಶೇಷ ಹೇಳೋಕ್ಕೆ ಇಷ್ಟಪಡ್ತೀನಿ. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಒಂದು ಆದೇಶವನ್ನು ಮಾಡಿದೆ. ಹದಿನೈದು ಮೀಟ್ರಿಗಿಂತ ಹೆಚ್ಚಿನ ದೊಡ್ಡ ಕಟ್ಟಡಗಳಿದ್ದರೆ ಬಿ ಬಿ ಟಿಯನ್ನು ಹಾಕ್ಬೇಕಂದ್ರೆ ಬಸ್ ಬಾರ್ ಡಕ್ಕು, ಅದನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ ಸಣ್ಣ ಪುಟ್ಟ ಕಟ್ಟಡಗಳು. ಅದನ್ನು ನಾವು ರದ್ದು ಮಾಡುವ ಪ್ರಯತ್ನದಲ್ಲಿ ನಾವು ಇದ್ದೀವಿ. ಈಗ ತಾತ್ಕಾಲಿಕವಾಗಿ ರದ್ದಾಗಿದೆ. ಅದನ್ನು ಗೆಜೆಟ್ ನೋಟಿಫಿಕೇಶನ್ ಆಗಿರೋದ್ರಿಂದ ಒಂದು ಸಮಿತಿ ಮಾಡಿದ್ದಾರೆ. ಆ ಸಮಿತಿಯಲ್ಲಿ ನಮ್ಮ ಸಂಘದಿಂದ ಒಬ್ಬರು ಸದಸ್ಯರಿದ್ದಾರೆ. ನಾವೆಲ್ಲ ವರದಿಯನ್ನು ಕೊಟ್ಟು ಇನ್ನೊಂದು ಒನ್ ಆರ್ ಟೂ ಮಂತ್ಸಲ್ಲಿ ಅದನ್ನು ರದ್ದು ಮಾಡುವ ಮುಖಾಂತರ ಈ ರಾಜ್ಯದ ಗ್ರಾಹಕರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಸಂಘದ ಪರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಬೆಂಗಳೂರು ಜಿಲ್ಲಾ ಸಮಿತಿಯ ವತಿಯಿಂದ ಇವತ್ತು ಒಂದು ಸ್ಪೋರ್ಟ್ಸ್ ಹಾಗೂ ಅಣ್ಣಮ್ಮ ದೇವಿಯ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದಾರೆ. ಇದು ನಮ್ಮ ತಿಳಿದಂಗೆ ನೂರು ವರ್ಷ ಇತಿಹಾಸದಲ್ಲಿ ಬೆಂಗಳೂರು ಜಿಲ್ಲಾ ಸಮಿತಿಯವರು ಈ ಥರ ಒಂದು ಕ್ರೀಡಾ, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆಮೇಲೆ ಸನ್ಮಾನ ಕಾರ್ಯಕ್ರಮಗಳು, ಹಿರಿಯರಿಗೆ ಸನ್ಮಾನ ಕಾರ್ಯಕ್ರಮಗಳು, ಈ ಥರ ಕಾರ್ಯಕ್ರಮಗಳು ಜಿಲ್ಲಾ ಸಮಿತಿಯವರು ಈ ನೂರು ವರ್ಷದಲ್ಲಿ ಇದೇ ಪ್ರಥಮ ಬಾರಿಗೆ ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ವಿದ್ಯುತ್ ಗುತ್ತಿಗೆದಾರರು ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾನು ಈ ಜಿಲ್ಲಾ ಸಮಿತಿಗೆ ಶುಭ ಹಾರೈಸ್ತೇನೆ.
ಆಯೋಜಿಸಲಾಗಿದೆ. ಇದಕ್ಕೆ ಕೇಂದ್ರ ಸಮಿತಿ ವತಿಯಿಂದ ಯಾವುದೇ ಅನುದಾನವನ್ನು ಸಹ ನೀಡಿರುವುದಿಲ್ಲ. ಬೆಂಗಳೂರು ನಗರ ಜಿಲ್ಲಾ ಸಮಿತಿಯ ವತಿಯಿಂದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ಹಾಗೂ ಕೇಂದ್ರ ಸಮಿತಿಯ ಕಾರ್ಯಕಾರಿ ಸಮಿತಿ ಹಾಗೂ ಪದಾಧಿಕಾರಿಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ವತಿಯಿಂದ ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾದ್ಯಂತ ಹಾಗೂ ಗ್ರಾಮಾಂತರ ಜಿಲ್ಲೆಯ ಎಲ್ಲ ಸದಸ್ಯರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇವತ್ತು ಮತ್ತೆ ನಾಳೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಅಂತೇಳಿ ನಾನು ಎಲ್ಲ ಸದಸ್ಯರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ನಾನು ಚಂದ್ರಬಾಬು ಅಂತ, ರಾಜ್ಯ ಪ್ರಧಾನ ಕಾರ್ಯದರ್ಶಿ. Thank you.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಬೆಂಗಳೂರು ನಗರ ಜಿಲ್ಲಾ ಸಮಿತಿ ವತಿಯಿಂದ ಏನು ಒಂದು ಹೊಸ ಕಮಿಟಿ ಒಂದೂವರೆ ವರ್ಷದಿಂದ ನಾವು ಅಧಿಕಾರಕ್ಕೆ ಬಂದಾಗ ಹಲವಾರು ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದ್ವಿ. ಸದಸ್ಯರ ಸಮಸ್ಯೆಗಳನ್ನ ಬಗೆಹರಿಸುವ ಮತ್ತು ನಿವಾರಿಸುವ ದೃಷ್ಟಿಯಿಂದ ಅದ್ರ ಜೊತೆ ಜೊತೆಗೆ ಪ್ರತಿಭಾ ಪುರಸ್ಕಾರ ಮತ್ತು ಸದಸ್ಯರನ್ನ ಚೇತನಗೊಳಿಸೋದಕ್ಕೆ ಒಂದು ಹೊಸ ಉತ್ಸಾಹ ತುಂಬಿಸೋದಕ್ಕೆ ಸಮಸ್ಯೆಗಳಲ್ಲದೆ ಇತರ ಚಟುವಟಿಕೆಗಳು ಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆ ಕ್ರೀಡಾ, ಸಾಂಸ್ಕೃತಿಕ ಈ ಮತ್ತು ಪ್ರ- ಪ್ರತಿಭಾ ಪುರಸ್ಕಾರ, ವಸ್ತು ಪ್ರ ವಿದ್ಯುತ್ ಸಾಮಗ್ರಿಗಳ ವಸ್ತು ಪ್ರದರ್ಶನ, ಹಾಗೆ ಉಚಿತ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ಮತ್ತು ದಂತ ಸಪ ತಪಾಸಣಾ ಶಿಬಿರಗಳನ್ನ ಏರ್ಪಡಿಸಿದ್ವಿ. ಇದೊಂದು ರೀತಿ ನಮ್ಮ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಮತ್ತು ಹೊರ ಜಿಲ್ಲೆಗಳಿಂದಲೂ ಸದಸ್ಯರು ಬರ್ತಾ ಇದ್ದಾರೆ. ಹೊರಗಡೆ ನೋಡಿದೆ, ಇದೊಂದು ನಮ್ಮ ರಾಜ್ಯಾಧ್ಯಕ್ಷರಂತ ಸಿ ರಮೇಶ್ ಅವರು ಒಂದು ಆಯ್ಕೆಯಾಗಿ ಬಂದ ಮೇಲೆ ಒಂದು ಹೊಸ ಹುರುಪು, ಒಂದು ಹೊಸ ಛಾಪು ಮೂಡಿದೆ ಸಂಘದಲ್ಲಿ. ಆ, ಕಳೆದ ವರ್ಷ ತಾನೇ ಶತಮಾನೋತ್ಸವ ಸಂಭ್ರಮಾಚರಣೆ ಮಾಡಿದ್ವಿ ಒಂದು ಅದ್ಧೂರಿಯಾಗಿ. ಇದು ಒಂಥರ ಎರಡೇ ಶತಮಾನೋತ್ಸವ ಅನ್ನೋ ರೀತಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದೆಲ್ಲರೂ ನೋಡಿ ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ಲರೂ ಆಗಮಿಸಿರೋರಿಗೆ ಆಗಮಿಸಿರೋರ್ಗೆ ಎಲ್ರಿಗೂ ಸ್ವಾಗತ ಮತ್ತು ನಮಸ್ಕಾರ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಅವೆನ್ಯೂ ರಸ್ತೆ, ಬೆಂಗಳೂರು. ಬೆಂಗಳೂರು ಜಿಲ್ಲಾ ಸಮಿತಿಯಿಂದ ಈ ಒಂದು ಬೃಹತ್ ಮಟ್ಟದ ಅಣ್ಣಮ್ಮ ಪ್ರತಿಷ್ಠಾಪನೆ ಹಾಗೂ ವಿವಿಧ ರಸಮಂಜರಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇದು ನೂರು ವರ್ಷದ ಇತಿಹಾಸದಲ್ಲಿ ಮೊದಲನೇ ಸಲ ಬೆಂಗಳೂರಲ್ಲಿ ನಾವು ಮಾಡ್ಕೊಂಡು ಮಾಡ್ತಾ ಇರೋದು. ಇದಕ್ಕೆ ಇಡೀ ರಾಜ್ಯದಂತ ಗುತ್ತಿಗೆದಾರ ಸದಸ್ಯರು ಹಾಗೂ ಅವರ ಕುಟುಂಬದವರು ಇದರಲ್ಲಿ ಪಾಲ್ಗೊಳ್ಳಲಿದ್ದಾರೆ. ನಮ್ಮ ಸಂಘ ನೂರು ನೂರು ವರ್ಷ ಇತಿಹಾಸ ಶತಮಾನೋತ್ಸವ ಆರಂಭಿಸಿ ನೂರ ಎರಡನೇ ವರ್ಷದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ನಾವು ಪ್ರತಿಭಾ ಪುರಸ್ಕಾರ, ನಮ್ಮ ಕುಟುಂಬದ ಮಕ್ಕಳು ಅತಿ ಹೆಚ್ಚಿನ ಅಂಕ ಪಡೆದಿರೋರಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣೆ ಹಾಗೂ ಅತ್ಯಂತ ಹಿರಿಯ ಗುತ್ತಿಗೆದಾರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸಂಜೆ ರಸಮಂಜರಿ ಕಾರ್ಯಕ್ರಮ ಹೇಮಂತ್ ಕುಮಾರ್ ಅವರಿಂದ, ಸಂಘಟಿಗರಿಂದ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ನಾಳೆ ಕೂಡ ಈ ಕಾರ್ಯಕ್ರಮ ಮುಂದುವರಿಯುತ್ತದೆ. ನಾಳೆ ಅಣ್ಣಮ್ಮ ಪ್ರ ಅಣ್ಣಮ್ಮ ಇದು ಏನೋ ಪ್ರೊಸೆಷನ್ನು ಕಾರ್ಯಕ್ರಮ ಹಾಗೂ ಅನ್ನದಾನ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನಾಳೆ ಇಟ್ಕೊಂಡಿದ್ದೀವಿ. ದಯವಿಟ್ಟು ಸದಸ್ಯರೆಲ್ಲರೂ ಈ ಕಾರ್ಯಕ್ರಮ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಎಂ ಎನ್ ಉಮೇಶ್, ಉಪಾಧ್ಯಕ್ಷರು, ಕೇಂದ್ರ ಸಮಿತಿ, ರಾಜ್ಯ ಸಮಿತಿ.
ಅಣ್ಣಮ್ಮ ದೇವಿ ಕೃಪೆ ಒಳ್ಳೇದಾಗಲಿ. ನಮ್ಮ ಹಿರಿಯ ಮತ್ತು ಕಿರಿಯ ಗುತ್ತಿಗೆದಾರರು ಬಂದಿದ್ದಾರೆ, ಎಲ್ಲರೂ ಒಳ್ಳೇದು ಆಗಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡ್ತೀವಿ ಸರ್.
ಹೇಳಿ ಸರ್, ಇದೊಂಥರ ಸಂಭ್ರಮದ ಕಾರ್ಯಕ್ರಮ ಇದ್ದಂಗೆ ಎಲ್ಲ ಒಂಥರ ಕುಟುಂಬದ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ
ಹೌದು,
ಎಲ್ಲ ಕುಟುಂಬದವರು ಬಂದು ಎಲ್ಲರೂ ಮುಂದೆ ನಿಂತು ಇಲ್ಲಿ ಪಾಲ್ಗೊಳ್ಬೇಕು ಅಂತ ಆಶೀರ್ವಾದ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಇಲ್ಲಿ ಸೇರಿ ಭಾಗವಹಿಸ್ಬೇಕು.
ಸರ್. ಹಾಗೇನೆ ಪ್ರತಿಭಾ ಪುರಸ್ಕಾರನೂ ಮಾಡ್ತಾ ಇದ್ದಾರೆ ಅಂತ ಕೇಳ್ಬೋದು.
ಪ್ರತಿಮಾ ಪುರಸ್ಕಾರನೂ ಹಾಗೇನೆ ಅದನ್ನು ಮಾಡ್ತಾ ಇದ್ದೀವಿ.
ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣೆ
ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣೆ,
ಹಾಗೂ ವಿವಿಧ ರಸಮಂಜರಿ ಕಾರ್ಯಕ್ರಮ.
ರಸಮಂಜರಿ ಕಾರ್ಯಕ್ರಮ ಇವೆಲ್ಲ ಮಾಡ್ತಾ ಇದ್ದೀವಿ ಸರ್. ತಮ್ಮ ಹೆಸರು ವೇಣುಗೋಪಾಲ್ ಅಂತ, ಬೆಂಗಳೂರು ಜಿಲ್ಲಾ ಎಂ ಸಿ.